ಯಾರು ಗೆದ್ದಿದ್ದಾರೆ ಅಂತೇಳಿ. ಮೊದಲಿಗೆ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಅದ್ಭುತವಾದ ಒಂದು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಶ್ರೇಷ್ಠ ಕಂಠಸಿರಿಯಲ್ಲಿ ಕನ್ನಡ ನಾಡಿನ ಸಾಂಸ್ಕೃತಿಕ ಪಾರಂಪರೆಯನ್ನು ವರ್ಣಿಸುವಂತಹ ಒಂದು ಅದ್ಭುತವಾದ ಒಂದು ಹಾಡನ್ನು ಸ್ಪರ್ಧೆಯಲ್ಲಿ ಇಟ್ಟಿದ್ದೆವು. 1982ನೇ ಇಸುವಿಯಲ್ಲಿ ಈ ಒಂದು ಚಲಿಸುವ ಮೋಡಗಳು ಚಿತ್ರ ಬಂದು 1 ವರ್ಷ 4 ತಿಂಗಳು 4 ಸಿನಿಮಾ ಥಿಯೇಟರ್ಗಳಲ್ಲಿ ಹಾಡಿತ್ತು.
ನಿಮಗೆಲ್ಲ
ಇದರಲ್ಲಿ ಹಾಡಿರುವಂತಹ ಕಲಾವಿದರ ಸುಮಾರೊಂದು 12 ಜನ ಹಾಡಿದ್ದರು. ಅದರಲ್ಲಿ 3 ಜನರನ್ನು ಆಯ್ಕೆ ಮಾಡಿದ್ದೇವೆ. ಮೊದಲಿಗೆ ತೃತೀಯ ಬಹುಮಾನ ನಮ್ಮ ರಾಜಣ್ಣ ಮಾಲೂರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದ್ಭುತವಾಗಿ ಆಡಿದ್ರು. ಲೈವ್ನಲ್ಲಿ ಒಂದು ಮಗುವಿನ ಕೈಯಲ್ಲಿ ಕನ್ನಡದ ಒಂದು ಬಾವುಟವನ್ನು ಕೊಟ್ಟು ಕೃಷ್ಣೇಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಪ್ರಸಿದ್ಧ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
Shantakumar sir, Shantakumar sir, Shantakumar sir ಬನ್ನಿ.
ಪ್ರಸಿದ್ಧ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ಬರಬೇಕು. ಶಾಂತಕುಮಾರ್ ಸರ್ ಅವರು ಬರಬೇಕು. ಈ ಮೂವರ ಮುಖಾಂತರ ರಾಜಣ್ಣನವರಿಗೆ ಒಂದು ತೃತೀಯ ಬಹುಮಾನದ ಒಂದು ಫಲಕ. Please sir, please sir. ತುಂಬಾ ತುಂಬಾ ಚೆನ್ನಾಗಿ ಹಾಡಿದ್ರು ಲೈವ್ನಲ್ಲಿ. ದಯವಿಟ್ಟು ಚಪ್ಪಾಳೆ ಬರಬೇಕು. ಒಂದು ಹಾಡಾಡೋದು ನಿಜವಾಗ್ಲೂ ಅಷ್ಟು ಚಪ್ಪಾಳೆ ಮುಖ್ಯ, ಸುಲಭದ ಕೆಲಸ ಅಲ್ಲ.
ನಿಜವಾಗ್ಲೂ ಎಲ್ಲರಿಗೂ ಚಪ್ಪಾಳೆ ಮುಖ್ಯ.
ಅದಕ್ಕೋಸ್ಕರ ಒಂದು 10 ನಿಮಿಷ ಅದಕ್ಕೋಸ್ಕರ ವ್ಯಯಿಸಬೇಕು. ನಮ್ಮ ಸೋಮು ಮೈಸೂರು ಸರ್ ಆಡಿದ್ದು ಖಂಡಿತವಾಗ್ಲೂ ಗೆಲ್ತಾರೆ ಅಂತಂದ್ರು. ಯಾಕೆ ಅವರು ಪಾರ್ಟಿಸಿಪೇಟ್ ಮಾಡಲಿಲ್ಲ ನಮ್ಮ ಸೋಮು ಮೈಸೂರು ಸರ್. ನೆಕ್ಸ್ಟ್ ಒಂದು ಒಳ್ಳೆ ಹಾಡಿಗೆ ದಯವಿಟ್ಟು ವಿಜಯ್ ಸರ್ ಅವ್ರನ್ನ ಕೇಳಿದೆ, ದಯವಿಟ್ಟು ಹಾಡಿ ಅಂತ ಹೇಳಿ. ನಾನು ಯಾವುದೇ ಒಂದು ಸ್ಪರ್ಧೆ ಮಾಡ ಮನುಷ್ಯಮ್ಮನಿಗೆ ಬರಬೇಕು. ಸ್ವಾಗತ ಸುಸ್ವಾಗತ. ಏನೋ ಗಿಡಗಳೆಲ್ಲ ಎತ್ಕೊಂಡ್ಬಂದ್ಬಿಟ್ಟಿದ್ದಾರೆ.
ಎರಡನೇದು
ದಯವಿಟ್ಟು ಎರಡನೇ ಬಹುಮಾನ ಸ್ವಲ್ಪ ಅದ್ಭುತವಾಗಿ ಹಾಡಿದಂತಹ ಒಂದು ಸ್ವಾಮಿಯವರು ಕೋಲಾರ ವೇದಿಕೆ ಮೇಲೆ ಬರಬೇಕು.
ಸ್ವಾಮಿ.
ಸೋಮವಾರ ಬರಬೇಕು, ದಯವಿಟ್ಟು ವೇದಿಕೆ ಮೇಲೆ ಸೋಮವಾರ ದಯವಿಟ್ಟು ಬರಬೇಕು. ವಿಜಯಮ್ಮ ದಯವಿಟ್ಟು ಬರಬೇಕು. ಹಾಗೆ ವಿಜಯ್ ಸರ್ ಅವರು ದಯವಿಟ್ಟು ಬರಬೇಕು. ಒಂದು ಪ್ರೈಸ್ನ ಕೊಡೋದಕ್ಕೆ ವಿಜಯಮ್ಮ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ವಿಜಯ್ ಸರ್ ಬನ್ನಿ. ಬರ್ತಾ ಬರ್ತಾ ಇದ್ದಾರೆ. ಯಾಕೆ ಅಳ್ತಾ ಇದ್ದಾರೆ? ಯಾಕೆ ಅಳ್ತಾ ಇದೆಯಮ್ಮ? ಹಿಂದೆ ನೋಡ್ತಾ ಇರೋರು
ಹುಡುಗಿ ಹುಡುಗಿ ಸರ್, ಅಮ್ಮ ಅಲ್ಲ. ಏ ಹುಡುಗಿ ಅಮ್ಮ, ಹುಡುಗಿ ಅಮ್ಮ, ಗೌರಮ್ಮ ಬಾಮ್ಮ, ನೀನಮ್ಮ ನೀವೇ ಹೇಳ್ತಾ ಇದ್ದೀರ, ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ಏ ಬಾಮ್ಮ ನೀನು.
ಸ್ವಾಮಿ ಸರ್, ಸ್ವಾಮಿ ಸರ್ ತುಂಬ ಚೆನ್ನಾಗಿ ಹಾಡಿದ್ರು. ನಾನು ಈ ಒಂದು ಹಾಡಿದ್ರಲ್ಲಿ ನಮಗೆ ಮೊದಲಿಗೆ ಕಳಿಸಿಕೊಟ್ಟಿದ್ದೆ ಸ್ವಾಮಿ ಸರ್ ಅವರು. ಸ್ವಾಮಿ ಸರ್ ಅವರು ಹೇಳಿದೆ, ತುಂಬ ಚೆನ್ನಾಗಿ ಆಡ್ತೀರಾ, ದಯವಿಟ್ಟು ಇದು ಮಾಡಿ. ಬನ್ನಿ ಅಮ್ಮ, ಬನ್ನಿ ಐಶು, ಬನ್ನಿ. ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದೆರಡು ಅದ್ಭುತವಾದ ಹಾಡುಗಳನ್ನು ಕೊಡುತ್ತೇವೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ, ಸೋಲು ಗೆಲುವು ಎಲ್ಲ ಇದ್ದದ್ದೇ. ಸ್ವಾಮಿ ಸರ್ ಕಂಗ್ರಾಟ್ಸ್, ಅಭಿನಂದನೆಗಳು, ಅಭಿನಂದನೆಗಳು. ಇದಕ್ಕೆ ಒಂದು ನಾಲ್ಕು ಜನ ಜಡ್ಜ್ಗಳನ್ನು ಇಟ್ಟಿದ್ದೆವು. ನಾವು ಪ್ರತಿ ಯಾವುದೊಂದು ಕಾರ್ಯಕ್ರಮ ಮಾಡಿದರೂ ಸ್ಪರ್ಧೆಯಲ್ಲಿ ಹಾಡುವ ಎಲ್ಲ ಕಲಾವಿದರನ್ನು ಗೌರವಿಸುತ್ತೇವೆ. ಯಾವುದೇ ರೀತಿಯ ತಾರತಮ್ಯ ಖಂಡಿತವಾಗಿಯೂ ಇರುವುದಿಲ್ಲ. ಮೊದಲನೇ ಬಹುಮಾನ ನೋಡಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ. ಕೊಪ್ಪಳ ನಮ್ಮ ಸುನೀಲ್ ಕುಮಾರ್ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದ್ಭುತವಾಗಿ ಆಡಿದ್ದಾರೆ. ದಯವಿಟ್ಟು ಎದ್ದು ನಿಂತ್ಕೊಂಡು ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಎಷ್ಟು ದೂರ ಅಂದ್ರೆ ಕೊಪ್ಪಳ ಎಲ್ಲಿ ನಮ್ಮ ಒಂದು ಪ್ರೀತಿಯ ಒಂದು ಮಾತಿಗೆ ಮನ್ನಣೆ ಕೊಟ್ಟು ಹಾಡು ಹಾಡಿದ್ರು. ಫಸ್ಟ್ ಹಾಡು ಕಳಿಸಿದ್ರು, ಆಮೇಲೆ ನಾನು ಹೇಳಿದೆ, ಸರ್ ದಯವಿಟ್ಟು ಶಾಲು ಹಾಕೊಂಡು ದಯವಿಟ್ಟು ಇದು ಮಾಡಿ ಮಾಡಿ. ಆ ಕಡೆ ಹೋಗಿ, ಆ ಕಡೆ ಹೋಗಿ. ಬಾಮ್ಮ ಬನ್ರಿ, ದಯವಿಟ್ಟು ಬನ್ರಿ, ಬಾಮ್ಮ ಬನ್ನಿ, ಬನ್ನಿ, ಮಿನಿಯಮ್ಮ ಬನ್ನಿ.
ಅವ್ರು ನೀವು ಕೊಪ್ಪಳ ಕಳಿಸ್ಬೇಕು ಜೋಪಾನವಾಗಿ.
ಅಮರ್ ಸಜ್ಜನ್ ಸರ್ ಸ್ವಾಗತ, ಸುಸ್ವಾಗತ.
ಹಾಂ ಹಾಂ, ಅಲ್ಲಿ ಶಿಲ್ಪಾ ಮೇಡಮ್ ಕಾಣಿಸ್ತಾ ಇಲ್ಲ.
ಸೂಪರ್, ಅದ್ಭುತವಾಗಿ ಹಾಡಿದಂತಹ
ಹಾಂ, ನೀವು ಬರ್ತಾರೆ.
ನೋಡಿ, ಇವರು ನಮ್ಮ ತಂಡದಲ್ಲೂ ಇಲ್ಲ. ಇವರು ನಮ್ಮ ಎಲ್ಲರೂ ಅನ್ಕೋಬೋದು, ಇವರು ಅವ್ರ ತಂಡದವ್ರಿಗೆ ಮಾತ್ರ ಕೊಡ್ತಾರೆ ಅನ್ಕೋಬೋದು. ಇವರು ನಮ್ಮ ತಂಡದಲ್ಲೂ ಇಲ್ಲ. ಹೊಸದಾಗಿ ನಮಗೆ ಈ ತರ ನಾವು ಹಾಡ್ಬೋದಾ ಅಂತ ಹೇಳ್ಬಿಟ್ಟು ಒಂದು ಗ್ರೂಪ್ ಇದ್ರಲ್ಲಿ ನೋಡಿ ಕೇಳಿದ್ದು, ಹಾಡಿದ್ರು, ಅದ್ಭುತವಾಗಿ ಹಾಡಿದ್ದಾರೆ. ಇವ್ರಿಗೆ ಯಾಕೆ ನಾವು ಈ ಒಂದು ಬಹುಮಾನ ಕೊಟ್ವಿ ಅಂತ ಹೇಳಿ ಈಗ ಅವರು ಹಾಡನ್ನ ಹಾಡಿ ತೋರಿಸ್ತಾರೆ, ಯಾಕೆ ನಾವು ಕೊಟ್ವಿ ಅಂತ ಹೇಳಿ. ದಯವಿಟ್ಟು ಎಲ್ಲರೂ ಕುತ್ಕೊಂಡ್ರೆ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಹಾಡಾಕಿ ಸುನಿಲ್ ಕುಮಾರ್ ಸರ್ ದಯವಿಟ್ಟು ಹಾಡನ್ನ ಹಾಡಬೇಕು.
ಹಲೋ
ಹಲೋ ಹಲೋ,
ಸರ್, ದಯವಿಟ್ಟು ಈ ಸ್ಪರ್ಧೆಯಲ್ಲಿ 4 ಜನ ಜಡ್ಜಿಗಳು ಮಾಡಿದ್ರು, ಅದರಲ್ಲಿ ನಾನು ಒಬ್ಬ ಅಷ್ಟೇ. ಒಂದೇ ಒಂದು ವಿಷಯ ತಿಳಿಸ್ತಾ ಇದ್ದೇನೆ ಸರ್, ಯಾರು ಹಾಡು ಹಾಡ್ತೀರಾ, ಯಾರು ಕಳಿಸ್ಕೊಡ್ತೀರಾ, ಮುಂದಿನ ಸ್ಪರ್ಧೆಗಳಲ್ಲಿ ಖಂಡಿತ ಅವರು ಆ ಕಾರ್ಯಕ್ರಮಕ್ಕೆ ಹಾಜರಾಗಬೇಕು ಸರ್. ಯಾಕಂದ್ರೆ ನಾವು ಜಡ್ಜ್ ಮಾಡೋದು ಇಲ್ಲಿ 4 ಗಂಟೆಗೆ ಜಡ್ಜ್ ಮಾಡಿ ಎಲ್ಲ ನಮ್ಮ ಕೈಲಿ ಇರುತ್ತೆ 4 ಗಂಟೆಗೆ. ಆದ್ರೆ 4 ಗಂಟೆವರೆಗೂ ನಾವು ಅವ್ರಿಗೆ ಹೇಳಿ ನೋಡ್ತಾ ಇರ್ತೀವಿ. ಆದ್ರೆ ಅವ್ರು ಬರದೇ ಇದ್ದ ಪಕ್ಷದಲ್ಲಿ ಮತ್ತೆ ಇನ್ನೊಬ್ಬರು ನಾವು ಇನ್ನೂ ಸ್ವಲ್ಪ ಅವ್ರಿಗಿಂತ ಕೆಳಗಡೆ ಮಟ್ಟದಲ್ಲಿರೋನ ಸೆಲೆಕ್ಟ್ ಮಾಡ್ತೀವಿ ಸರ್. ದಯವಿಟ್ಟು ಯಾರು ನೀವು ಕೊಟ್ಟಿರ್ತೀರಾ ಹಾಡು ಹಾಡಿ ಅವ್ರು ಖಂಡಿತವಾಗ್ಲೂ ಬರಬೇಕು. ಯಾಕಂದ್ರೆ ಈಗ ಎಲ್ರಿಗೂ ಗೊತ್ತಾಗುತ್ತೆ, ಬರದೇ ಇರೋರಿಗೆ ಅವ್ರು ಗೆದ್ದಿದ್ದಾರೆ ಒಂದು ಬಹುಮಾನ, ಅವ್ರು ಬಂದಿಲ್ಲ, ಆಗ ನಾವು ಅವ್ರ ಮನೆಗೆ ತಗೊಂಡು ಹೋಗೋ ಪದ್ಧತಿ ನಮ್ಮಲ್ಲಿಲ್ಲ. ಅದು ದಯವಿಟ್ಟು ಯಾರು ಅರ್ಥ ಮಾಡ್ಕೊಳ್ಳಿ. ಯಾರು ನೀವು ಹಾಡಿರ್ತೀರಾ, ಹಾಡು ಕಳಿಸಿರ್ತೀರಾ, ಅವ್ರು ಎಲ್ಲರೂ ಖಂಡಿತವಾಗ್ಲೂ ಕಾರ್ಯಕ್ರಮಕ್ಕೆ ಬರ್ಬೇಕು ಸರ್. ಮುಂದಿನ ಕಾರ್ಯಕ್ರಮಗಳಲ್ಲಿ ಇವತ್ತು ಒಂದು ಕೇಸ್ ಆ ಥರ ಆಯಿತು, ಬಟ್ ಅವರಿಲ್ಲ, ಬಟ್ ನಾನು ಅದನ್ನ ಹೇಳಕ್ಕಾಗೋದಿಲ್ಲ, ಅದು ಅನೌನ್ಸ್ ಮಾಡಿದ್ವಿ, ಹೇಳ್ಬಿಟ್ಟು.
ಈಗ ಬಹುಮಾನ ನಮ್ಮ ಲೋಕೇಶ್ ಸರ್ ಅವ್ರಿಗೆ ಬಂದಿತ್ತು, ಅವ್ರಿಗೆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂತ ಹೇಳಿ ಇಲ್ಲಿ ಯಾರು ಬಂದಿದ್ದಾರೋ ಅವ್ರನ್ನ ಅನೌನ್ಸ್ ಮಾಡಿದ್ವಿ. ಯಾಕಂದ್ರೆ ಇದು ಒಂದು ನಿಯಮ, ಅವರು ಬಂದಿಲ್ಲ ಅವ್ರಿಗೆ ಹೇಳಿ ನಿಮಗೆ ಪ್ರೈಸ್ ಬಂದಿತ್ತು ಅಂತಾನೆ ಹೇಳಿ ನಾನು ಹೇಳ್ತೀನಿ. ಬರದೇ ಇದ್ದಿದ್ದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಕಮ್ಮಿ ಆಡದಿರೋರಿಗೆ ಕೊಟ್ಟಿದ್ದೀವಿ, ದಯವಿಟ್ಟು ಹೇಳಿ. ಈ ಒಂದು ಸ್ಪರ್ಧೆಯ ಒಂದು ಎಲ್ಲ ಬಹುಮಾನಗಳ ಒಂದು ವಿತರಣೆ ಮಾಡಿದಂಥ ಪ್ರೀತಿಯ ಆತ್ಮೀಯ ಸ್ನೇಹಿತರಾದಂಥ ಸಹೋದರರಾದಂಥ ಆಂಟೋನಿ ಸರ್ ಅವರಿಗೆ ಈ ಒಂದು ಸ್ವರ ಸಂಗೀತ ಲಹರಿ ತಂಡದ ಎಲ್ಲ ಪ್ರೀತಿಯ ಕಲಾವಿದರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್. ಒಂದೇ ಒಂದು ಮಾತು ಹೇಳಿದ್ದು ಸರ್, ಈ ಥರ ಹಿಂಗಿದೆ ಅಂತೇಳಿ, ಅದೆಷ್ಟು ಏನು ಪ್ರೈಸ್ ಬೇಕು, ಎಷ್ಟು ಅದರದ್ದು ಅಮೌಂಟ್ ಅಂದರೆ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡಿದಿರ ಪಾಪ, ಹಾಗೆ ಕೊಟ್ಟರು.
ಇಲ್ಲ ಇಲ್ಲ ಇಲ್ಲ, ಇವ್ರು ಹೇಳಿದ್ದು ಲೇಡೀಸ್ಗೆ ಒಂದು, ಜೆಂಟ್ಸ್ಗೆ ಒಂದು ಅಷ್ಟೇ ಹೇಳಿದ್ದು.
ಹೌದು, ಮತ್ತೆ ಇವರೇ ತೀರ್ಮಾನ ತೀರ್ಕೊಂಡ್ರು
ನಾನು ಹೇಳಿದೆ ಮೂರು ಮೂರು, ಫಸ್ಟ್ ಸೆಕೆಂಡ್ ಥರ್ಡ್ ಕೊಡೋಣ, ಲೇಡೀಸ್ಗೂ ಫಸ್ಟ್ ಸೆಕೆಂಡ್ ಥರ್ಡ್ ಕೊಡೋಣ, ಇನ್ನೊಂದು ಯಾರನ್ನ ಒಂದೇ ಥರ ಆಡಿದ್ರೆ ಅವ್ರಿಗೆ ಎರಡು ಕೊಡೋಣ, ಅಂದ್ರೆ ಒಬ್ರೊಬ್ರಿಗೆ
ಆ ಥರ.
ಸಮ ಸಮ ನಿಮ್ಗೂ ತಗೊಂಡ್ರಲ್ಲ ಹಂಗೆ.
ಒಂದೊಂದು ಸಮವಾಗಿ ಕೊಡೋಣ ಅಂತ ಹಂಗೆ ಅಷ್ಟೇ, ಬೇರೆ.
ನೀವು ಬಿಡಿ ಸರ್, ನಿಮ್ ಬಗ್ಗೆ ಮಾತೇ ಇಲ್ಲ.
ಏ ನಾ ಬಿಡೋದೇನಿಲ್ಲ, ಎಲ್ಲ ದೇವ್ರಿಚ್ಛೆ. ನೆಕ್ಸ್ಟ್ ಏನಪ್ಪ, ಅಷ್ಟೇನಾ?
ಅಷ್ಟೇ ಅಷ್ಟೇ, ಜೇನಿನ ಹೊಳೆಯೋ ಹಾಲಿನ ಹೊಳೆಯೋ.
ಬನ್ನಿ ಸರ್, ದಯವಿಟ್ಟು ಒಳ್ಳೆ ಚೆನ್ನಾಗಿ ಆಡಿ ಸರ್.
ಇದಾದ ನಂತರ ಆ ಪ್ರಸಿದ್ಧ ಸರ್ ಮತ್ತು ಸುಮಿತ್ರಾ ರಾಮದಾಸ್ ಅವರಿಂದ ಒಂದು ಅದ್ಭುತವಾದ ಒಂದು ಕನ್ನಡದ ಹಾಡು.
ಏನಂತ ಹೊಗಳೋದು ನಿಮ್ಮನ್ನ? ಸ್ಟೇಜ್ ಮೇಲೆ ಮಾತುಗಳೇ ಬರಲ್ಲ ನಿಮ್ ಬಗ್ಗೆ ಮಾತಾಡ.